ನಮಸ್ಕಾರ ವೀಕ್ಷಕರೇ, ONSPOT News ಗೆ ಸ್ವಾಗತ. ನಾನು ಸಂಗೀತ. ಮಂಗಳೂರಿನಲ್ಲಿ ನಡೆದ ಹಿಂದೂ ಕಾರ್ಯಕರ್ತ ಸುಹಾಸ್ ಶೆಟ್ಟಿ ಬರ್ಬರ ಹತ್ಯೆ ಖಂಡಿಸಿ ಇಂದು ಕಲಬುರಗಿಯಲ್ಲಿ ಬಿಜೆಪಿ ಪಕ್ಷದಿಂದ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಇಂದು ಕಲಬುರಗಿ ನಗರದ ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಟೈರ್ಗೆ ಬೆಂಕಿ ಹಚ್ಚಿ ಬಿಜೆಪಿ ಪಕ್ಷದ ವತಿಯಿಂದ ಬೃಹತ್ ಪ್ರತಿಭಟನೆ ನಡೆಸಿದರು.
ಕಾಂಗ್ರೆಸ್ ಸರ್ಕಾರಕ್ಕೆ, ಕೊಲೆಗಡಕ ಸರ್ಕಾರಕ್ಕೆ, ಕೊಲೆಗಡಕ ಸರ್ಕಾರಕ್ಕೆ, ಹಿಂದೂ ಹಿಂದೂ ಕಾರ್ಯಕರ್ತರಿಗೆ ಕೊಲೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ ಭಾರತ್ ಮಾತಾ ಕಿ ಭಾರತ್ ಮಾತಾ ಕಿ ಧಿಕ್ಕಾರ, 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 ಧಿಕ್ಕಾರ! ಕೊಲೆಗಡಕ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಗುಂಡಾಗಿರಿ ಮಾಡ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ.
ಕಲ್ ಇವತ್ತು ಕಲಬುರಗಿಯಲ್ಲಿ ಸರ್ದಾರ್ ಬಲ್ ವಲ್ಲಭಾಯ್ ಪಟೇಲ್ ಸರ್ಕಲಲ್ಲಿ ನಲವತ್ತೇಳು ಡಿಗ್ರಿ ಟೆಂಪ್ರೇಚರ್ ಇದೆ. ಇಂಥ ಸು ಉರಿ ಬಿಸಿಲಿನಲ್ಲಿ ಮಧ್ಯಾಹ್ನ ಒಂದೂವರೆ ಗಂಟೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಇವತ್ತು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕೆಂದರೆ ಒಬ್ಬ ಸುಹಾಸ್ ಶೆಟ್ಟಿ ಅಂತ ಹೇಳಿ ಒಬ್ಬ ಯುವಕ ಪ್ರೀ ಪ್ಲ್ಯಾನ್ ಮಾಡಿ ಬರ್ಬರ ಹತ್ಯೆ ಮಾಡಿದ್ದಾರೆ ಮಂಗಳೂರಲ್ಲಿ. ಇದು ಮೂರು ತಿಂಗಳ ಹಿಂದೆನೆ ಇವನಿಗೆ ಮರ್ಡರ್ ಮಾಡ್ತಾರೆ ಅಂತೇಳಿ ಫೇಸ್ಬುಕ್ಕಲ್ಲಿ ಬಿಟ್ಟಿದ್ದಾರೆ ಅಂತೇಳಿ ನಮಗೆ ಗೊತ್ತಾಗಿದೆ. ನಾವು ನಿನ್ನೆ ಹತ್ಯೆ ಆಗಿದ ಒಂದು ವಿಡಿಯೋ ಕ್ಲಿಪ್ ನೋಡಿದಾಗ ಒಂದು ಭಯಾನಕ ಸೀನ್ ನೋಡಿದಂಗೆ ಆಗಿದೆ ನಮಗೆ. ಕೈಯಲ್ಲಿ ಚಾಕುಗಳು, ಬಟನ್ ಚಾಕುಗಳು ನಾವು ಹಿಂದೆ ನೋಡ್ತಿದ್ವಿ. ಎಂಟತ್ತು ಚೂರಿಗಳು ಚಾಕು ತಗೊಂಡು ಬೆನ್ನ ಹತ್ತಿ ರೋಡ್ ಬ್ಲಾಕ್ ಮಾಡಿ ಒಂದು ಹತ್ತು ಹದಿನೈದು ಸಲ ಹೊಟ್ಟೆಗೆ ತಿಳಿದು ಇವತ್ತು ಇಂಥ ಹತ್ಯೆ ಮಾಡಿದ್ದಾರೆ. ಇದು ಕರ್ನಾಟಕದಲ್ಲಿ ಇಂಥ ಘಟನೆಗಳು ಹಿಂದೆ ಎಂದೂ ಆಗಿಲ್ಲ. ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇಂಥವು ಜಾಸ್ತಿ ಆಗಿದೆ. ವೆಸ್ಟ್ ಬೆಂಗಾಲ್ ಸರ್ಕಾರ ಆದಂಗಿಲ್ಲ ಆಗ್ತಾ ಇದೆ. ಅದಕ್ಕೆ ನಾವು ಇಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಮತ್ತು ಇಡೀ ಕರ್ನಾಟಕ ಇವು ಜನರ ಕಣ್ಣಲ್ಲಿ ನೀರು ಬರ್ತಾ ಇದೆ. ಇಂಥ ಪರಿಸ್ಥಿತಿ ನಮ್ಮ ಕರ್ನಾಟಕದ ನಿರ್ಮಾಣ ಆಗ್ಯದ. ಟೋಟಲ್ ಸರ್ಕಾರ ಫೇಲ್ ಆಗ್ಯದ. ಸರ್ಕಾರ ವಿರುದ್ಧ ಪ್ರತಿಯೊಬ್ಬರು ಇವತ್ತು ಆಕ್ರೋಶಕ್ಕೆ ಒಳಗಾಗಿದ್ದಾರೆ. ಅದಕ್ಕೆ ಇವತ್ತು ಇಂಥ ಉರಿ ಬಿಸಿಲಿನಲ್ಲಿ ಕೂಡ ನಮ್ಮ ಎಲ್ಲ ಬಂಧುಗಳು ಬಂದು ಇವತ್ತು ಕೇವಲ ಒಂದು ತಾಸಲ್ಲಿ ಬಂದು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ದಾರೆ.
ನಿನ್ನೆ ನಡೆದಂಥ ಮಂಗಳೂರಿನಲ್ಲಿ ಒಬ್ಬ ಹಿಂದೂ ಯುವಕನನ್ನು ಬರ್ಬರವಾಗಿ ಹತ್ಯೆ ಮಾಡಿದ್ದು ಇವತ್ತು ಸುಹಾಸ್ ಶೆಟ್ಟಿ ಅಂತಕ್ಕಂಥದ್ದು ಒಬ್ಬ ಯುವಕನನ್ನು ಈ ಕಾಂಗ್ರೆಸ್ ಸರ್ಕಾರಿ ಅಧಿಕಾರದಲ್ಲಿ ಬಂದ ಮೇಲೆ ನಿರಂತರ ನಡೀತಕ್ಕಂಥ ಹಿಂದೂ ಮೇಲೆ ಇವತ್ತು ಮಾರಣಾಂತಿಕ ಹಲ್ಲೆಗಳು ಬಹಳಷ್ಟು ನಡೀತಾ ಇದ್ದು ಕೂಡ ನಾವು ನೋಡಿದೆವು. ನಿನ್ನೆ ನಡೆದಂಥ ಘಟನೆಯಲ್ಲಿ ಇವತ್ತು ಹಗಲು ಹರಣೆ ಕೂಡ ಇವತ್ತು ಅನೇಕ ಜನರು ಇದ್ದಂಥ ಮಧ್ಯದಲ್ಲಿ ಬಂದು ಅವ್ರಿಗೆ ಇಪ್ಪತ್ತು ಮೂವತ್ತು ಸಲ ಚಾಕುಲಿಂದ ಹೊಡೆದು ಮತ್ತು ಎಲ್ಲರ ಜನರ ಮಧ್ಯದಾಗೆ ಅವರು ಇಲ್ಲಿದ್ದ ಕಾರ್ನಲ್ಲಿ ಕೂತು ಹೋಗ್ತಕ್ಕಂಥದ್ದು ಕೂಡ ನಾವು ವಿಡಿಯೋಗಳಲ್ಲಿ ನೋಡಿದ್ದೇವೆ. ಇವತ್ತು ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಅನೇಕ ಈ ರೀತಿ ನಡೀತಕ್ಕಂಥ ಘಟನೆಗಳು ನಾವು ನೋಡ್ತಾ ಇದ್ದೀವಿ. ಇವತ್ತೇ ನಾವು ಎಲ್ಲಿ ಇದ್ದೀವಿ, ಇವತ್ತು ನೋಡಿದ ಮೊನ್ನೆ ನಡೆದಂಥ ಪಾಕ ಪೆಲ್ಗಾಮ್ನಲ್ಲಿ ನಡೆದಂಥ ಘಟನೆ, ಅದು ಆಗಿ ಒಂದು ಐದಾರು ದಿವಸ ಆಗಿಲ್ಲ, ಮತ್ತೊಂದು ಘಟನೆ ಇವತ್ತು ಮಂಗಳೂರಿನಲ್ಲಿ ಎರಡು ಮೂರು ದಿವಸ ಹಿಂದ್ಗಡೆ ಮಂಗಳೂರಲ್ಲಿ ನಡೆದಂಥ ಇನ್ನೊಂದು ಘಟನೆ. ಈ ರೀತಿ ಕಾಂಗ್ರೆಸ್ ಅಧಿಕಾರಕ್ಕೆ ಬಂದ ಮೇಲೆ ನಿರಂತರವಾಗಿ ನಡೀತಕ್ಕಂಥ ಹಿಂದೂ ಯುವಕರ ಮೇಲೆ ಹತ್ಯೆಗಳಾಗ್ತಕ್ಕಂಥದ್ದು ಕೂಡ ನಾವೆಲ್ಲ ಕಡೆ ನೋಡ್ತಾ ಇದ್ದೇವೆ. ಈ ರಾಜ್ಯ ಸರ್ಕಾರ ಆದಷ್ಟು ಬೇಗನೆ ಇವತ್ತು ಯಾರು ಅವ್ರು ಮಾಡಿದಾರೆ ಅಂದ್ರೆ ಈಗ ತಕ್ಷಣ ಹಿಡಿದು ಯಾವ ರೀತಿ ಅವನಿಗೆ ಇವತ್ತು ಮರ್ಡರ್ ಮಾಡಿದ ಅದೇ ರೀತಿ ಕೂಡ ಅವರಿಗೆ ಹೊಡಿತಕ್ಕಂಥ ಕೆಲಸಗಳು ಇವತ್ತು ಆಗಬೇಕು ಅಂತಕ್ಕಂಥದ್ದು ಕೂಡ ನಾನು ಮನವಿ ಕೂಡ ಮಾಡ್ತಾ ಇದ್ದೀನಿ ಸರ್ಕಾರಕ್ಕೆ. ಅಂದ್ರೆ ಈ ರಾಜ್ಯದ ಮುಖ್ಯಮಂತ್ರಿ ಅಂತ ಸಿದ್ದರಾಮಯ್ಯ ಆದಷ್ಟು ಬೇಗನೆ ರಾಜೀನಾಮೆ ಕೊಟ್ಟು ಮನೆಗೆ ಹೋಗಲಿ ಅಂತಕ್ಕಂಥದ್ದು ಕೂಡ ಒತ್ತಾಯ ಮಾಡ್ತೀವಿ. ಇವತ್ತು ಈ ಕಲ್ ಕಲಬುರಗಿಯಲ್ಲಿ ನಾವು ಇವತ್ತು ಬೆಳಿಗ್ಗೆ ಗೊತ್ತ ರಾಜ್ಯ ಅಧ್ಯಕ್ಷರು ವಿಜಯಣ್ಣವರು ಇವತ್ತು ಹೇಳಿದ ಮೇಲೆ ಇವತ್ತು ನಾವೆಲ್ಲರೂ ಕೂಡ ಜಿಲ್ಲಾ ಅಧ್ಯಕ್ಷರಾದಂಥ ಅಶೋಕ್ ಬಗ್ಲಿ ಅವರು, ಮಾಜಿ ಎಂ ಪಿಗಳಾದಂಥ ಉಮೇಶ್ ಜಾಧವ್ ಅವರು, ಅವ್ವಣ್ಣ ಮೇಕೆರಿ ಅಣ್ಣವರು, ಮಹಾದೇವ್ ಬೆಳಂಗಿ ಅವರು, ಉಮೇಶ್ ಅವರು, ರವಿ ಕೊರವಿ ಅವರು, ಈ ರೀತಿ ಧರ್ಮಣ್ಣ ಇಟಗಿ ಅವರು, ಅನೇಕ ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರ ಜೊತೆಯಾಗಿ ಇವತ್ತು ನಾವು ತಿಮ್ಮಾಪುರ ಚೌಕಲಿ ಕಲಬುರಗಿಯಲ್ಲಿ ಇವತ್ತು ಮಾಡ್ತಕ್ಕಂಥ ಧರಣಿಯಲ್ಲಿ ಅನೇಕ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಇವತ್ತೆಲ್ಲರೂ ಬಂದು ಒಗ್ಗೂಡಿಗೆ ಈ ಯಶಸ್ವಿ ಮಾಡಿಕೊಟ್ಟಿದ್ದಾರೆ. ಇವತ್ತು ಇನ್ನೊಂದು ಸಲ ತಮ್ಮ ಮುಖಾಂತರ ಕೇಳಕ್ಕೆ ಬಯಸ್ತಾ ಇದ್ದೀನಿ, ಈ ರಾಜ್ಯದ ಮುಖ್ಯಮಂತ್ರಿ ಆದಷ್ಟು ಬೇಗನೆ ಅವರಿಗೆ ಅರೆಸ್ಟ್ ಮಾಡ್ತಕ್ಕಂಥ ಆಗಬೇಕು. ಮತ್ತು.
ಈ ಪ್ರತಿಭಟನೆಯಲ್ಲಿ ಮಾಜಿ ಸಂಸದರಾದ ಡಾಕ್ಟರ್ ಉಮೇಶ್ ಜಾಧವ್, ಶಾಸಕ ಬಸವರಾಜ್ ಮತ್ತಿಮೂಡ್, ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಅಶೋಕ್ ಬಗಲಿ, ರವಿರಾಜ್ ಕೊರ್ವಿ, ಅವಣ್ಣ ಮ್ಯಾಕೆರಿ ಸೇರಿದಂತೆ ಪಕ್ಷದ ಅನೇಕ ಮುಖಂಡರು ಭಾಗಿಯಾಗಿದ್ದರು. ಬಿಪಿಎಲ್ ರೇಷನ್ ಕಾರ್ಡ್ ಹಾಗೂ ಆಯುಷ್ಮಾನ್ ಕಾರ್ಡ್ ಫಲಾನುಭವಿಗಳಿಗೆ ಸುಜಿನಿ ಆಸ್ಪತ್ರೆಯಲ್ಲಿ ಉಚಿತ ಚಿಕಿತ್ಸೆ.
ಕಲಬುರಗಿಯಲ್ಲಿ ಸ್ತ್ರೀ ರೋಗ ಹಾಗೂ ಮಕ್ಕಳ ಚಿಕಿತ್ಸೆಗಾಗಿಯೇ ಪ್ರತ್ಯೇಕ ಆಸ್ಪತ್ರೆ ಪ್ರಾರಂಭ. ಸುಜಿನಿ ಕಲ್ಯಾಣ ಕರ್ನಾಟಕ ಭಾಗದ ಅತ್ಯಾಧುನಿಕ ತಾಯಿ ಮತ್ತು ಶಿಶುವಿನ ಆರೈಕೆಯ ಆಸ್ಪತ್ರೆ. ಸ್ತ್ರೀ ರೋಗ ತಜ್ಞ ಖ್ಯಾತ ವೈದ್ಯರು ಹಾಗೂ ಮಕ್ಕಳ ತಜ್ಞ ಖ್ಯಾತ ವೈದ್ಯರ ತಂಡದಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ. ವಿಶ್ವ ದರ್ಜೆಯ ಉಪಕರಣಗಳ ಮತ್ತು ಅತ್ಯಾಧುನಿಕ ಐಸಿಯು, ಎನ್ಐಸಿಯು ಹಾಗೂ ಇತರೆ ಸೌಲಭ್ಯಗಳಿಂದ ಮಕ್ಕಳಿಗೆ ಗುಣಮಟ್ಟದ ಆರೈಕೆ. ಸುಜಿನಿ ಆಸ್ಪತ್ರೆಯಲ್ಲಿನ ಸೌಲಭ್ಯಗಳು: ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ತುರ್ತು ಸೇವೆ, ಹೈ ರಿಸ್ಕ್ ಗರ್ಭಧಾರಣೆ, ಒಬೆಸ್ಟ್ರಿಕ್ ಐಸಿಯು, ನವಜಾತ ಮತ್ತು ಶಿಶು ಐಸಿಯು, ಶಿಶು ಸಂಬಂಧಿತ ಶಸ್ತ್ರಚಿಕಿತ್ಸೆ, ಲ್ಯಾಪ್ರೋಸ್ಕೋಪಿ, ಲಸಿಕಾಕರಣ, ತಜ್ಞ ವೈದ್ಯರ ಸಲಹೆ, ಡಯಾಗ್ನೋಸ್ಟಿಕ್ ಮತ್ತು ಅಲ್ಟ್ರಾಸೌಂಡ್ ಸೇರಿದಂತೆ ಅನೇಕ ಸೌಲಭ್ಯಗಳು ನಿಮ್ಮ ಸುಜಿನಿ ಆಸ್ಪತ್ರೆಯಲ್ಲಿ ಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಜಿನಿ ಆಸ್ಪತ್ರೆ, ಬಿಗ್ ಬಜಾರ್ ಎದುರುಗಡೆಗೆ, ಕಲಬುರಗಿ. ದೂರವಾಣಿ ಸಂಖ್ಯೆ zero eight four seven two two seven two seven two seven ಅಥವಾ mobile number double nine double zero four two seven eight one four.